ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು ಸತ್ಯದ ನೆತ್ತಿಗೆ ಸುಂದರ ಸುತ್ತಿಗೆ ಅನ್ನುವಂತಹ ಇಲ್ಲಿ ಆ ಒಂದು ಲೇಖನದ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನಾಗೇಶ್ ಹೆಗ್ಡೆ ಅವರು ಬರೆದಿರ್ತಕ್ಕಂತಹ ಒಂದು ಅಂಕಣ ಬರಹದ ಒಂದು ಪರಿಷ್ಕೃತವಾದಂತಹ ಒಂದು ರೂಪ ಅನ್ನುವಂತಹ ಒಂದು ಪ್ರಜಾವಾಣಿ ಅಂಕಣ ಬರಹದಲ್ಲಿ ಬಂದಿರತಕ್ಕಂಥ ಕೆಲವೊಂದು ವಿಚಾರಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಸತ್ಯದ ಸುತ್ತಿಗೆ ಇಲ್ಲಿ ಎಲ್ಲ ಒಂದ್ ಕಡೆ ಯಾವ ರೀತಿ ಇರುತ್ತೆ ಅಥವಾ ಸತ್ಯದ ನೆತ್ತಿಗೆ ಸುಂದರ ಸುತ್ತಿಗೆ ಅನ್ನುವಂತಹ ಈ ಒಂದು ಲೇಖನದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನ ಸಹಿತ ನಾನು ಈ ಚಿತ್ರದಲ್ಲಿ ನಿಮ್ಗೆ ಕೊಟ್ಟಿದ್ದೀನಿ. ಹಾಗೇನೆ ಇದು ಒಟ್ಟಾರೆಯಾಗಿ ಲೇಖನ ಅಥವಾ ಈ ಒಂದು ಅಂಕಣ ಬರಹ ಯಾವ ವಿಚಾರವನ್ನ ಒಳಗೊಂಡಿದೆ ಅಂತ ಅಂದ್ರೆ, ನಮ್ಗೆಲ್ಲ ಗೊತ್ತಿರೋ ಹಾಗೇನೆ ಇವತ್ತು AI ಅನ್ನುವಂತಹದ್ದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಎಷ್ಟು ಎಲ್ಲ ಒಂದ್ ಕಡೆ ವಿಸ್ತಾರವಾಗಿ ಇಡೀ ಮನುಷ್ಯನನ್ನ ಆವರಿಸ್ಕೊಂಡಿದೆ ಅಂತಕ್ಕಂಥದ್ದು. ಹಾಗೇನೆ ಇದರಿಂದ ಒಳಿತಿ ಆಗುತ್ತಾ ಮನುಕುಲಕ್ಕೆ ಅಥವಾ ಮಾನವ ಸಮುದಾಯಕ್ಕೆ ಎಷ್ಟರ ಮಟ್ಟಿಗೆ ಕೆಡುಕಾಗುತ್ತೆ ಅಥವಾ ಒಳಿತಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಇಲ್ಲಿ ಲೇಖಕರೇ ಹೇಳಿದ್ದಾರೆ. ಅದರ ವಿಚಾರಗಳನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಹಾಗಾದ್ರೆ AI ಅನ್ನುವಂಥದ್ದು ಏನು ಅಂತ ನಾವು ಗಮನಿಸೋದಾದ್ರೆ, ಈಗ ನಾವು ಅದರ ವಿಸ್ತೃತ ರೂಪವನ್ನು ನಾವು ಗಮನಿಸೋದಾದ್ರೆ ಇಲ್ಲಿ ನಾವೇನಪ್ಪಾ ಅಂತಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಹಾಗೇನೆ ಕನ್ನಡದಲ್ಲಿ ಈಗ ಯಾಂಬು ಅಂದ್ರೆ ಯಾಂತ್ರಿಕ ಬುದ್ಧಿಮತ್ತೆ ಅನ್ನುವಂತಹದ್ದು ಕನ್ನಡದಲ್ಲಿ ಇಲ್ಲಿ ಕವಿ ಹೇಳ್ತಾ ಇರ್ತಕ್ಕಂಥದ್ದು. ಇದೆಲ್ಲ ನೋಡಿದ್ಮೇಲೆ ಈ ಯಾಂಬು ಅಥವಾ AI ಸೃಷ್ಟಿಯಾಗಿರುವುದು ಮನುಕುಲದ ಒಳಿತಿಗೋ ಅಥವಾ ಕೆಡುತಿಗೋ ಅನ್ನುವಂತಹ ಇದರಿಂದ ಆಗ್ತಕ್ಕಂತಹ ಸವಲತ್ತುಗಳೇನು ಅಥವಾ ಇದರಿಂದ ಎದುರಾಗುವಂತಹ ಸವಾಲುಗಳೇನು ಅಥವಾ ಭವಿಷ್ಯದಲ್ಲಿ ಮನುಷ್ಯನ ಬುದ್ಧಿಮತ್ತೆಗೆ ಮತ್ತು ಸೃಜನಶೀಲತೆಯ ಉಳಿವಿಗೆ ಇಲ್ಲಿ ಉಳುಗಾಲವಿದೆಯೇ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗುವಂತಹ ಒಂದು ವಿಚಾರಗಳನ್ನ ಹೇಳ್ತಾರೆ. ಯಾಕೆಂದ್ರೆ ಇದರಿಂದ ಎಷ್ಟರ ಮಟ್ಟಿಗೆ ಮನುಷ್ಯನಿಗೆ ಒಳ್ಳೇದಾಗುತ್ತೆ ಅನ್ನುವಂತಹ ಒಂದು ವಿಚಾರ. ಹಾಗೇನೆ ಬದಲಿಗೆ ಮನುಷ್ಯನಿಗೆ ಬದಲಾಗಿ ಕೆಲಸ ಮಾಡುವುದು ಇದು ಮುಂದೆ ಮನುಷ್ಯನನ್ನು ಮೀರಿ ಮನುಷ್ಯನನ್ನೇ ಬಲಿ ಪಡೆಯುತ್ತದೆಯೋ ಏನೋ ಅನ್ನುವಂತಹ ವಿಚಾರವನ್ನು ಕೂಡ ಇಲ್ಲಿ ಕವಿ ಹೇಳ್ತಾರೆ. ಯಾಕೆಂದ್ರೆ ಮುಂದೆ ಮನುಷ್ಯನಿಗೆ ಕೆಲಸನೇ ಇರೋದಿಲ್ವೇನೋ ಅನ್ನುವಂಥದ್ದು. ಯಾಕೆಂದ್ರೆ ಈ AI ಅಂತಕ್ಕಂತಹ ತಂತ್ರಜ್ಞಾನ ಇಲ್ಲಿ ಈ ತಂತ್ರಜ್ಞಾನ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದ್ ಕಡೆ ಮನುಷ್ಯನಿಗೆ ಯಾವುದೇ ರೀತಿಯಾದಂತಹ ಇಲ್ಲಿ ಕೆಲಸಗಳು ಇರೋದಿಲ್ಲ, ಈ ತಂತ್ರಜ್ಞಾನವೇ ಎಲ್ಲವನ್ನ ಮಾಡ್ಕೊಳ್ಬಿಡುತ್ತೆ ಅನ್ನುವಂತಹ ವಿಚಾರವನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಈ ಯಾಂಬುವಿನಲ್ಲಿರುವಂತಹ ಒಂದು ಈ ದೊಡ್ಡ ಮಟ್ಟದ ಕ್ರಾಂತಿಯನ್ನ ತಡೆಯಲು ಸಾಧ್ಯವೇ, ಅಥವಾ ಇದರ ಬೆಳವಣಿಗೆಯನ್ನ ಈ ನಿಯಂತ್ರಿಸುವವರು ಯಾರು? ಈ ತರದ ಗಂಭೀರ ಪ್ರಶ್ನೆಗಳು ಈ ಲೇಖಕರು ಇಲ್ಲಿ ದನಿ ಎತ್ತಿದ್ದಾರೆ. ಇದನ್ನು ಕುರಿತು ಎಲ್ಲ ಒಂದ್ ಕಡೆ ಚರ್ಚೆಗೆ ವೇದಿಕೆಯನ್ನ ಕಲ್ಪಿಸಿದ್ದಾರೆ ಎನ್ನುವಂತಹ ಒಂದು ವಿಚಾರವನ್ನ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು, ಇಲ್ಲಿ ಒಂದು ವಿಚಾರವನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಏನು ಅನ್ನೋದನ್ನ ನಾವು ನೋಡೋದಾದ್ರೆ ನೋಡಿ, ಈ ಬೆಲ್ಜಿಯಂ ದೇಶದಲ್ಲಿ ಒಬ್ಬ ಗೃಹಸ್ಥ ಏನ್ ಮಾಡ್ತಾ ಇದ್ದಾನೆ, ಸುಮಾರು ಒಂದ್ 2 ವಾರಗಳ ಹಿಂದೆ ಅವನು ಆತ್ಮಹತ್ಯೆಯನ್ನ ಮಾಡ್ಕೊಂಡ ಅನ್ನುವಂತಹ ಒಂದು ವಿಚಾರ. ಏನಕ್ಕೆ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ ಅವನು? ಅದಕ್ಕೆ ಕಾರಣ ಏನು? ಅದಕ್ಕೆ ಯಾವ್ದಾದ್ರು ತಂತ್ರಜ್ಞಾನನ ಏನು ಅನ್ನುವಂಥ ವಿಚಾರವನ್ನ ನೋಡೋದಾದ್ರೆ, ಅವನು ಏನ್ ಮಾಡ್ತಾ ಇದ್ದ, ಅವನ್ಗೊಂದ್ ಕಡೆ ಮೊಬೈಲ್ ಪರದೆಯ ಮೇಲೆ ಮೂಡ್ತಕ್ಕಂತಹ ಇರ್ತಕ್ಕಂತಹ ಎಲ್ಜಿಯ ಅಂತಕ್ಕಂಥ ಉದಾಹರಣೆಗೆ ನಾವು ಸಿರಿ, ಅಲೆಕ್ಸಾ ಈ ತರದ ಒಂದು ತಂತ್ರಾಂಶಗಳನ್ನ ನಾವು ಗಮನಿಸ್ತಾ ಹೋಗಿರ್ತೀವಿ. ಹಾಗಾದ್ರೆ ಇಲ್ಲಿ ಮಾತನಾಡುವ ರೋಬೋಟ್ ನ ಜೊತೆ ಎಲ್ಜಿಯಾ ಅನ್ನುವಂತಹ ಮಾತನಾಡುವ ಒಂದು ರೋಬೋಟ್ ಜೊತೆ ಅವನು ಪ್ರತಿನಿತ್ಯ ಏನ್ ಮಾಡ್ತಾ ಇದ್ದ, ಸಂಭಾಷಣೆಯನ್ನ ಮಾಡ್ತಾ ಇರ್ತಾನೆ. ಈ ಸಂಭಾಷಣೆಯನ್ನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆತ ಏನ್ ಮಾಡ್ತಾ ಇರ್ತಾನೆ, ಕೆಲವೊಂದು ವಿಚಾರಗಳನ್ನ ಚರ್ಚೆಯನ್ನ ಮಾಡ್ತಾ ಇರ್ತಾನೆ. ಚರ್ಚೆಯನ್ನ ಮಾಡ್ತಾ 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 ಅವನು ಒಂದ್ ಕಡೆ ಮಂಕಾಗ್ತಾನೆ. ಇಲ್ಲಿ ಚಾಟ್ ಬಾಟ್ ಅಂತ ಜೊತೆ ಚರ್ಚೆಯನ್ನ ನಡೆಸ್ತಾ ಇರ್ತಾನೆ. ಆ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮನುಕುಲಕ್ಕೆ ಭವಿಷ್ಯವೇ ಇಲ್ಲವೇನೋ ಎಂಬಂತಹ ಒಂದು ಭ್ರಾಂತಿ ಆ ವ್ಯಕ್ತಿಯನ್ನ, ಆ ಬೆಲ್ಜಿಯಂನ ವ್ಯಕ್ತಿಯ ಮನಸ್ಸಿನಲ್ಲಿ ಆವರಿಸ್ಕೊಂಡು ಅವನು ಏನ್ ಮಾಡ್ತಾನೆ, ಎಲ್ಲೋ ಒಂದ್ ಕಡೆ ಅವನು ಸಾವಿಗೆ ಶರಣಾಗ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಇವತ್ತಿನ ಕಾಲಘಟ್ಟದಲ್ಲೂ ಕೂಡ ಇವತ್ತೇನ್ ಮಾಡ್ತಾ ಇದೀವಪ್ಪ ಅಂದ್ರೆ, ಮನುಷ್ಯ ಊಟವನ್ನ ಬೇಕಾದ್ರೂ ಬಿಟ್ಬಿಡ್ತಾನೆ, ಏನನ್ ಬೇಕಾದ್ರೂ ಬಿಡ್ತಾನೆ, ಆದ್ರೆ ಮೊಬೈಲ್ ಫೋನ್ ಅನ್ನ ಇವತ್ತು ಅವನು ಬಿಟ್ಟು ಬದುಕೋದಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಮೊಬೈಲ್ ಅಥವಾ ತಂತ್ರಜ್ಞಾನವನ್ನ ಅಷ್ಟು ಆ ತಂತ್ರಜ್ಞಾನ ಅಂತಕ್ಕಂಥದ್ದು ಮಾನವನನ್ನ ಆವರಿಸ್ಕೊಂಡ್ಬಿಟ್ಟಿದ್ಯೋ ಅಥವಾ ಮಾನವ ತಂತ್ರಜ್ಞಾನವನ್ನ ಆವರಿಸ್ಕೊಂಡ್ಬಿಟ್ಟಿದಾನೋ ಇದು ಯಾವುದೂ ಕೂಡ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಇವತ್ತು ತಂತ್ರಜ್ಞಾನ ಅಥವಾ ಈ ಮೊಬೈಲ್ ಸ್ಮಾರ್ಟ್ ಫೋನ್ ಅಂತಕ್ಕಂಥದ್ದು ಮನುಷ್ಯನನ್ನ ಒಂದ್ ರೀತಿಲಿ ಆವರಿಸ್ಕೊಂಡಿದೆ ಅಂತಕ್ಕಂಥದ್ದು. ಅಥವಾ ಈಗ ನಾವು ಗಮನಿಸೋದಾದ್ರೆ ಇಲ್ಲಿ ಐಫೋನ್ ಆಗಿರ್ಬೋದು, ಕೆಲವೊಂದು ಈ ಡಿಜಿಟಲ್ ವೇದಿಕೆಯಲ್ಲಿ ನಾವು ಗಮನಿಸೋದಾದ್ರೆ ಈ ಸ್ಮಾರ್ಟ್ ಫೋನ್ಗಳು ಬಂದು, ಈ ಸ್ಮಾರ್ಟ್ ಫೋನ್ಗಳಲ್ಲಿ ಬಳಕೆಯಲ್ಲಿ ನಾವು ನೋಡೋದಾದ್ರೆ, ಈಗ ಯಾರಿಗಾದ್ರೂ ಕಾಲ್ ಮಾಡ್ಬೇಕಂದ್ರೆ, ಏ ಸಿರಿ ಕಾಲ್, ಈಗ ಕಾಲ್ ಟು ಯಾರೋ ರಮೇಶ ಅಥವಾ ಸುರೇಶನಿಗೆ ಕಾಲ್ ಮಾಡ್ಬೇಕು, ಯಾರಿಗೋ ಈ ತರದ ಹೆಸರನ್ನ ಹೇಳ್ಬಿಟ್ಟು ಸಾಕು, ಇಮಿಡಿಯೇಟ್ಲಿ ಅದೇನ್ ಮಾಡ್ತಾ ಇತ್ತಪ್ಪ ಅಂತ ಅಂದ್ರೆ ಆ ಒಂದು ಏನು ಮಾತನಾಡುವಂತಹ ಒಂದು ರೋಬೋಟ್ ಅಂತಕ್ಕಂಥದ್ದು ಅದು ನೇರವಾಗಿ ಅವರಿಗೆ ಕಾಲ್ ಕನೆಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಅದಾದ್ಮೇಲೆ ನಾವು ಟಿವಿಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಈಗ ಅಲೆಕ್ಸಾ ನಮ್ಗೆ ಯಾವ್ದೋ ಈಗ ದರ್ಶನ್ ಸಾಂಗ್ ಬೇಕು, ಅಥವಾ ಅಲೆಕ್ಸಾ ರವಿಚಂದ್ರನ್ ಸಾಂಗ್ ಬೇಕು, ಅಥವಾ ಅಲೆಕ್ಸಾ ಯಾವ್ದೋ ಪುಷ್ಪ 2 ಸಾಂಗ್ ಬೇಕು, ಈ ತರದ ವಿಚಾರಗಳನ್ನ ಹೇಳಿದಾಗ ಅವೇನ್ ಮಾಡ್ತಾ ಇದ್ವು, ಆ ತಂತ್ರಜ್ಞಾನಗಳು ಅವು ಮನುಷ್ಯನ ರೀತಿಯಲ್ಲಿಯೇ ವರ್ತಿಸುವಂತಹದ್ದನ್ನ ನಾವು ಇಲ್ಲಿ ಗಮನಿಸ್ತಾ ಇದ್ವು. ನಾವೇನ್ ಹೇಳ್ತೀವಿ ಅದಕ್ಕೆ ಅವು ಆ ಉತ್ತರವನ್ನ ನೀಡುವಂತಹದ್ದು. ಒಂದ್ ರೀತಿಯಲ್ಲಿ ಒಂದ್ ಕಡೆ ಪ್ರಶ್ನೆ ಮತ್ತೆ ಅದಕ್ಕೆ ಪ್ರತಿಕ್ರಿಯಿಸ್ತಕ್ಕಂತಹ ಒಂದು ಶಕ್ತಿ ಆ ಒಂದು ತಂತ್ರಜ್ಞಾನದಲ್ಲಿ ಇತ್ತು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಅಲೆಕ್ಸಾ, ಸಿರಿ, ಇಲ್ಲಿ ಎಲ್ಜಿಯಾ, ಹೀಗೆ ಹಾಗೆಯೇ ರೆಪ್ಲಿಕಾ ಅನ್ನುವಂತಹ ನಾನಾ ಬಗೆಯ ಈ ಚಾಟ್ ಬಾಟಗಳು ಎಲ್ಲೋ ಒಂದ್ ಕಡೆ ಒಂದ್ ರೀತಿಯಲ್ಲಿ ಈ ಮನುಷ್ಯನ ರೀತಿಯಲ್ಲಿ ಮನುಷ್ಯನ ಪ್ರಶ್ನೆಗೆ ಅವು ಎಲ್ಲೋ ಒಂದ್ ಕಡೆ ಪ್ರತಿಕ್ರಿಯೆಯನ್ನ ನೀಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೋ. ಹೀಗೆ ಒಂದ್ ಕಡೆ ನಾವು ಗಮನಿಸೋದಾದ್ರೆ ಅವೇನ್ ಮಾಡ್ತಾ ಇದ್ವಪ್ಪ ಅಂದ್ರೆ ತಮ್ಮ ಮಾಹಿತಿಯನ್ನ ಮಿಂಚಿನಂತೆ ಕೊಡ್ತಾ ಇದ್ವು ಅಂತಕ್ಕಂಥದ್ದು, ಕ್ಷಣಾರ್ಧದಲ್ಲೇ ಮಾಹಿತಿಯನ್ನ ನೀಡ್ತಾ ಇರ್ತಕ್ಕಂತಹ ತಂತ್ರಾಂಶಗಳು ಅಂತ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇವತ್ತಿನ ಮಾರುಕಟ್ಟೆಯಲ್ಲಿ ಒಂದ್ ಕಡೆ ಈ ಚಾಟ್ ಬಾಟ್ಗಳನ್ನ ಎಷ್ಟರ ಮಟ್ಟಿಗೆ ನಾವು ಇಲ್ಲಿ ಬಳಸ್ಕೊಳ್ತಾ ಇದೀವಿ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಯಾವುದೇ ಉದಾಹರಣೆಗೆ ಈ ವೈದ್ಯಕೀಯ ಋತು, ಅದರೊಳಗೂ ಕೂಡ ಪಶು ವೈದ್ಯಕೀಯದಲ್ಲಿ ಅದರ ವಿಶ್ವಕೋಶವನ್ನೇ ಆಗಿಸಿಯೇ ಇಲ್ಲಿ ತಮ್ಮಿಷ್ಟ ಬಂದಂತಹ ಭಾಷೆಯರೊಂದಿಗೆ ಸಂಭಾಷಣೆಯನ್ನ ಮಾಡುವಂತಹ ಒಂದು ವಿಚಾರವನ್ನ ನಾವು ನೋಡ್ಬೋದು. ಅದೇ ರೀತಿ ಇವತ್ತೇನ್ ಮಾಡ್ತಾ ಇದೆಯಪ್ಪ ಅಂದ್ರೆ AI ಮೂಲಕ ಇಂಗ್ಲಿಷ್ ಅನ್ನ ಕಲಿಯುವಂತದ್ದ ಒಂದು ವ್ಯವಸ್ಥೆಯು ಕೂಡ ನಾವು ಇವತ್ತಾಲೆ ನೋಡ್ತಾ ಇದೀವಿ. ಅಥವಾ ಇಲ್ಲಿ ಮುಂದೆ ನಾವು ನೋಡೋದಾದ್ರೆ ಹಿಂದೆ ಎಲ್ಲ ಏನಪ್ಪಾ ಅಂತಂದ್ರೆ ಒಂದ್ ಸ್ವಲ್ಪ ವಿಚಾರವನ್ನ ನಾವು ಹಿಂದೆ ನೋಡಿದ್ರೆ ಇಲ್ಲಿ ಆಗ ಏನಪ್ಪಾ ಅಂದ್ರೆ ಡಾಲ್ ಇ ಅನ್ನುವಂತಹ ಈ ಒಂದು ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ಕೆಲವೊಂದು ಕತ್ತೆಯ ಮೇಲೆ ಕೂತ ಇಲ್ಲಿ ಪೆರ್ಚಪ್ಪನ ಚಿತ್ರ ಬೇಕು ಅಂತ ಆದ್ರೆ ಅದು ಕ್ಷಣಾರ್ಧದಲ್ಲೇ ತೋರಿಸ್ತಕ್ಕಂತಹ ವಿಚಾರವನ್ನ ನಾವು ಗಮನಿಸಿದ್ದು. ಹಾಗೇನೆ ಕಾರ್ಟೂನ್ಗಳನ್ನ ಮೂಡಿಸ್ತಕ್ಕಂಥದ್ದಾಗಿರ್ಬೋದು, ಫೋಟೋ ಬೇಕೆ ಅಥವಾ ಇದು ಏನು ಎಲ್ಲಾ ವಿಚಾರಗಳನ್ನ ಇಡ್ಸ್ತಕ್ಕಂತಹ ಕೆಲವೊಂದು ಜಾಲತಾಣಗಳು ಅಥವಾ ವೆಬ್ಸೈಟ್ಗಳಿದ್ದು. ಆದ್ರೆ ಇವತ್ತು ಅವೆಲ್ಲವೂ ಕೂಡ ಒಂದ್ ಕಡೆ ಹಳೆ ತಲೆಮಾರುಗಳಾಗ್ಬಿಟ್ಟಿದ್ದಾವೆ. ಈಗ ಹೊಸ ತಲೆಮಾರುಗಳ ಇಲ್ಲಿ ಒಂದು ತಂತ್ರಜ್ಞಾನ ವ್ಯವಸ್ಥೆ ಇದೆಯಲ್ಲ, ಅದನ್ನ ನಾವು ಬಹುಬೇಗ ಹೊಂದ್ಕೊಂಡ್ಬಿಟ್ಟಿದೀವಿ. ಅದು AI ಅಂತಕ್ಕಂಥದ್ದು. ಇದು ಹೊಸ ತಲೆಮಾರುಗಳಿಗೆ ಎಲ್ಲೋ ಒಂದ್ ಕಡೆ ಇವತ್ತು ಎಷ್ಟರ ಮಟ್ಟಿಗೆ ಅವ್ರನ್ನ ನಾವು ನೋಡ್ತಾ ಇರ್ತೀವಿ. ಕೆಲವರು ಆ AI ಅಲ್ಲಿ ಬಂದಿರತಕ್ಕಂತ ಕೆಲವೊಂದು ಚಿತ್ರಗಳನ್ನ ಮತ್ತೆ ಆ AI ಮುಖಾಂತರ ನಾವೇನ್ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಏನು ಉಪಯೋಗಿಸ್ಕೊಂಡು ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ನಾವು ಜಸ್ಟ್ ಸುಮ್ಮನೆ ಎಲ್ಲ ಒಂದ್ ಕಡೆ ಹಿಂಗ್ ಕೂತಿದ್ರೆ ಸಾಕು, ಅದನ್ನ ನಾವು ಆ ಕೆಲವೊಂದು ವಿಡಿಯೋಗಳನ್ನ ಮಾಡಿ ನಾವು ಮಾತನಾಡ್ತಾ ಇರೋ ರೀತಿಯಲ್ಲಿ ಮಾಡ್ಬೋದು. ಈ ತರಹದ ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು.
ಹಾಗಾದ್ರೆ ಇವತ್ತು ಲಂಗು ಲಗಾಮಿಲ್ಲದೆ ಡಿಜಿಟಲ್ ಲೋಕದ ಈ ಯಾಂತ್ರಿಕ ಬುದ್ಧಿಮತ್ತೆ ಅಂತಕ್ಕಂಥದ್ದು ಅಥವಾ ಯಾಂಬು ಅಥವಾ AI ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಕ್ಕಂಥದ್ದು ನಮ್ಮ ಕಲ್ಪನೆಗೂ ಮೀರಿದಂತಹ ಅವತಾರಗಳಲ್ಲಿ ಗೋಚರಿಸ್ತಾ ಇದೆ. ನಾನು ಆಗ್ಲೇ ಹೇಳ್ದ ಹಾಗೆ ನಾನು ಸುಮ್ಮನೆ ಒಂದ್ ಕಡೆ ಕುತ್ಕೊಂಡಿರ್ತೀನಿ, ಆ ಕುತ್ಕೊಂಡಿರ್ತಕ್ಕಂಥದ್ದು ಈ AI ತಂತ್ರಜ್ಞಾನದಿಂದ ನಾನು ಎಲ್ಲೋ ಒಂದ್ ಕಡೆ ಯಾವ ಒಂದ್ ಕಡೆ ಓಡಾಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಮಾತನಾಡ್ತಕ್ಕಂತಹ ವಿಚಾರಗಳನ್ನ ನಾವು ಈ ತಂತ್ರಜ್ಞಾನ ವ್ಯವಸ್ಥೆಯನ್ನ ಅಳವಡಿಸ್ಕೊಂಡು ನಾವು ಇಲ್ಲಿ ಅನೇಕ ವಿಚಾರಗಳನ್ನ ಅದರ ಇಲ್ಲ ಒಂದ್ ಕಡೆ ನಾವು ಗಮನಿಸೋದಾದ್ರೆ ಅನೇಕ ಅವತಾರಗಳನ್ನ ನಾವು ನೋಡ್ಬೋದು. ಉದಾಹರಣೆಗೆ ಯಾವುದೋ ಒಂದು ಬೆಕ್ಕಿನ ಚಿತ್ರವನ್ನ ನೀವು ಅಲ್ಲಿ ಕೊಟ್ಬಿಟ್ಟು ಆ ಬೆಕ್ಕು ಆ ಬರೀ ಚಿತ್ರ ಮಾತ್ರ ಇರುತ್ತೆ, ನೆಕ್ಸ್ಟ್ ನಾವು ಚೇಂಜ್ ಮಾಡಿದ್ರೆ ಅದು ಬೆಕ್ಕು ನೋಡ್ಕೊಂಡ್ ಬರ್ತಾ ಇರ್ತಕ್ಕಂತಹ ಚಿತ್ರವನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಒಬ್ಬ ವ್ಯಕ್ತಿಯನ್ನ ಚಿತ್ರದಿಂದ ಅನೇಕ ರೀತಿಯಾದಂತಹ ವಿಚಾರಗಳನ್ನ ನಾವು ಇವತ್ತು ಅವನ ಆ ಚಿತ್ರದ ಮೇಲೆ ಪ್ರಯೋಗವನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಈ AI ತಂತ್ರಜ್ಞಾನದಲ್ಲಿ ನಾವು ಅಳವಡಿಸ್ಕೊಳ್ತಾ ಇದ್ವಿ. ಹಾಗೇನೆ ಇನ್ನೊಂದ್ ಕಡೆ ಒಂದ್ ಕಡೆ ಏನಾಗಿದೆಯಪ್ಪ ಅಂತಂದ್ರೆ, ಈ ಬೆಳವಣಿಗೆಯ ಒಳ್ಳೆಯದಕ್ಕೋ ಅಥವಾ ನಮ್ಮೆಲ್ಲರ ಭವಿಷ್ಯವನ್ನ ಹಳ್ಳ ಹಿಡಿಸಲಿಕ್ಕೋ ಎಂಬಂತಹ ತೀವ್ರವಾದಂತಹ ಒಂದು ಚರ್ಚೆ ಆರಂಭವಾಗಿದೆ. ಹಾಗೇನೆ ಇಲ್ಲಿ ಪರಮಾಣು ಬಾಂಬುಗಿಂತ ಆಂಬು ಎಲ್ಲ ಒಂದ್ ಕಡೆ ಜಾಸ್ತಿ ಅಪಾಯಕಾರಿ ಎನ್ನುವಂತಹ ವಿಚಾರವನ್ನ ಸ್ವತಃ ಇಲಾನ್ ಮಸ್ಕಿ ಈ ಕಳೆದ ವಾರ ಹೇಳಿರ್ತಕ್ಕಂತಹ ವಿಚಾರವನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಆದ್ರೆ ನಾನು ನೋಡಿ, ಎಲಾನ್ ಮಸ್ಕಿ ಅಂತಕ್ಕಂತಹ ವ್ಯಕ್ತಿ ಅವನ ಒಂದು ಚಿತ್ರವನ್ನು ನಾವಿಲ್ಲಿ ನಾನು ನಿಮ್ಗೆ ಉದಾಹರಣೆಯಾಗಿ ಕೊಟ್ಟಿದ್ದೀನಿ. ಯಾಕೆಂದ್ರೆ ಈ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಇಲ್ಲಿ ನಾನಾ ಬಗೆಯ ಆಂಬು ಯೋಜನೆಗಳಲ್ಲಿ ಹಣ ಇಲ್ಲ ಒಂದ್ ಕಡೆ ಹಣ ಹೂಡಿಕೆಯನ್ನ ಮಾಡಿ, ಹಾಗೇನೆ ಇನ್ನೊಂದ್ ಕಡೆ ಚಾಲಕರಿಲ್ಲದಂತ ಓಡಾಡುವಂತಹ ಯಾಂಬು ಕಾರುಗಳು ಅಂದ್ರೆ AI ಕಾರುಗಳನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ವ್ಯಕ್ತಿ. ಹಾಗೇನೆ ಈ ವ್ಯಕ್ತಿಯನ್ನ ನಾವು ಎಲ್ಲ ಒಂದ್ ಕಡೆ ಯಾಂತ್ರಿಕ ಮಾಂತ್ರಿಕ ಅಂತ ಕರಿತೀವಿ. ಈ ಯಾಂತ್ರಿಕ ಮಾಂತ್ರಿಕ ಅಂತಾನೆ ಪ್ರಸಿದ್ಧನಾಗಿರ್ತಕ್ಕಂತಹ ಎಲಾನ್ ಮಾಸ್ಕ್ ಅಂತಕ್ಕಂತಹ ವ್ಯಕ್ತಿ. ಈ ವ್ಯಕ್ತಿ ಈತ ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿ ಅಷ್ಟೇ ಏಕೆ, ಯಾಂಬು ಭೂತವನ್ನ ಮೊದಲ ಬಾರಿಗೆ ಹೊರಕ್ಕೆ ಬಿಟ್ಟಂತಹ ಓಪನ್ AI ಎಂಬಂತಹ ಕಂಪನಿಯ ಪ್ರವರ್ತಕ ಆತ ಅಂತಕ್ಕಂಥದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಈತ ಎಲ್ಲೋ ಒಂದ್ ಕಡೆ ಈತನ ಮೂಲತಃ ದಕ್ಷಿಣ ಆಫ್ರಿಕಾದವನು. ಈ ವ್ಯಕ್ತಿ ಅವನು 10ನೇ ತರಗತಿಯಲ್ಲಿ ಇದ್ದಾಗ್ಲೇನೆ ಈ ಕಂಪ್ಯೂಟರ್ ಬಗ್ಗೆ, ಕಂಪ್ಯೂಟರ್ ಒಂದು ಏನು ಈ ವಿಷಯಗಳ ಬಗ್ಗೆ ತುಂಬಾ ಒಂದು ಸಂಶೋಧನೆಯನ್ನ ಮಾಡ್ತಾ ಇದ್ದ ಅಂತಕ್ಕಂತಹ ವಿಚಾರಗಳನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು ಈ ವ್ಯಕ್ತಿಯ ಬಗ್ಗೆ ತಿಳ್ಕೊಂಡು ಹೋಗುವಂತ ಸಂದರ್ಭದಲ್ಲಿ. ಹಾಗೇನೆ ಓಪನ್ AI ಅನ್ನುವಂತಹ ಈ ಒಂದು ಕಂಪನಿಯ ಪ್ರವರ್ತಕ ಯಾರಪ್ಪ ಅಂದ್ರೆ ಎಲಾನ್ ಮಾಸ್ಕ್.
ಈಗ ಒಂದ್ ಸ್ವಲ್ಪ ಹಿಂದೆ ನಾವು ನೋಡೋದಾದ್ರೆ, ಹಿಂದೆ ಎಲ್ಲ ನಾವೇನಪ್ಪಾ ಅಂತಂದ್ರೆ ನಮಗೆ ಬೇಕಾಗಿರ್ತಕ್ಕಂತಹ ಮಾಹಿತಿಯನ್ನ ಕ್ಷಣಾರ್ಧದಲ್ಲೇ ಎಕ್ಕಿ ನಮಗೆ ಬೇಕಿದ್ದ ರೂಪದಲ್ಲಿ ಬೇಕಿದ್ದ ಭಾಷೆಗಳ ಮೂಲಕ ನೀಡುವಂತಹ ಒಂದು ಚಾಟ್ ಬಾಟ್ ವ್ಯವಸ್ಥೆ ಇತ್ತು. ಈಗ ಓಪನ್ I ಹೆಸರಿನಲ್ಲಿ 3 ವರ್ಷಗಳಿಂದ ಇಲ್ಲಿ ಎಲ್ಲ ಒಂದ್ ಕಡೆ ರೂಪಿಸುತ್ತಿತ್ತು. ಅದಕ್ಕೆ ಈಗ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ, ಹಿಂದೆ ಈ ಓಪನ್ I ಅಂತಕ್ಕಂತಹ ಒಂದು ಕಂಪನಿ ಎಂದು ಸುಮಾರು 3 ವರ್ಷಗಳಿಂದ ಒಂದು ವಿಚಾರ, ಒಂದು ಆಪ್ ಬಗ್ಗೆ ಯಾವುದು ಹೇಳ್ತೀವಿ. ಯಾವ್ದಪ್ಪ ಅಂದ್ರೆ ಅದೇನೆ ಚಾಟ್ GPT ಅಂತಕ್ಕಂಥದ್ದು. ಇವತ್ತು ಯಾರ ಮೊಬೈಲ್ ಎಲ್ಲಾದ್ರೂ ನೋಡಿ ಈ ಚಾಟ್ GPT ಅಂತಕ್ಕಂಥದ್ದಾಗಿರ್ಬೋದು, GPT-4 ಅಂತಕ್ಕಂಥದ್ದು. ಈಗ ಏನಪ್ಪಾ ಅಂದ್ರೆ ನಾವ್ ಯಾವುದೋ ಒಂದು ವಿಚಾರವನ್ನು, ಒಂದು ಪ್ರಶ್ನೆಯನ್ನ ಹಾಕಿದ್ರೆ ಅದು ಒಟ್ಟಾರೆಯಾಗಿ ಸಾರಾಂಶವನ್ನ ನೀಡ್ತಕ್ಕಂತಹದ್ದನ್ನ ನಾವು ಚಾಟ್ GPT ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ಇಲ್ಲಿ ಜನರು ಏನಪ್ಪಾ ಅಂತಂದ್ರೆ ಅತಿ ಹೆಚ್ಚು ಹಂತದಲ್ಲಿ ಈ ಚಾಟ್ GPT ಬಳಸ್ತಾ ಇರ್ತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಒಂದ್ ರೀತಿಯಲ್ಲಿ ಯಾವ ರೀತಿ ಈ ಚಾಟ್ GPT ಅಂತಕ್ಕಂತಹ ಒಂದು ವಿಚಾರ, ಈ ಒಂದು ವಿಷಯ ಅಥವಾ ಈ ತಂತ್ರಜ್ಞಾನ ಎಷ್ಟರ ಮಟ್ಟಿಗೆ ಅಂತಂದ್ರೆ, ಶುಭ ಸಮಾರಂಭಗಳಿಗೆ ಮನೆಯಲ್ಲಿ ಯಾವ್ದಾದ್ರೂ ಒಂದು ಮದುವೆ ಇದ್ರೆ ಆ ಮದುವೆಗೆ ಬೇಕಾಗಿರ್ತಕ್ಕಂಥ ಸಕಲ ಸಿದ್ಧತೆಗಳ ಬಗ್ಗೆ ವಿಚಾರಗಳನ್ನ, ಮಾಹಿತಿಯನ್ನ ನಾವು ಇಲ್ಲಿ ಪಡ್ಕೋಬಹುದು ಇದ್ರಿಂದ. ಯಾವ ರೀತಿ ಅಂದ್ರೆ, ನನ್ನ ಮಗಳ ಮದುವೆಗೆ ಏನೇನು ಸಿದ್ಧತೆ ಬೇಕು ಅದೇ ಹೇಳ್ಬಿಡುತ್ತೆ. ಹಾಗೇನೆ ಯಾವ ಅಂಗಡಿಯಲ್ಲಿ ರೇಷ್ಮೆ ಸೀರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ, ಅಥವಾ ಯಾವ ಕಲ್ಯಾಣ ಮಂಟಪದಲ್ಲಿ ಇಲ್ಲಿ ಬುಕ್ಕಿಂಗ್ ಎಂದೆಲ್ಲ ವಿಚಾರಗಳನ್ನ, ಅಥವಾ ಪುರೋಹಿತರ ರೇಟ್ ಇರ್ಬೋದು, ಅಥವಾ ಮುಹೂರ್ತ ಫಿಕ್ಸ್ ಕೂಡ ಅದೇ ಮಾಡ್ಬಿಡುತ್ತೆ. ಅಷ್ಟು ಈ ಚಾಟ್ GPT ಅಂತಕ್ಕಂತಹ ಒಂದು ತಂತ್ರಜ್ಞಾನ ಇಲ್ಲಿ ನಮ್ಮ ಮನುಷ್ಯನಿಗೆ ಒಂದು ರೀತಿಯಲ್ಲಿ ಕೇಳಿದ್ದನ್ನೆಲ್ಲ ಕೊಡುವಂತಹ ಒಂದು ಕಾಮಧೇನು ರೀತಿಯಲ್ಲಿ ಆಗ್ಬಿಟ್ಟಿದೆ ಹೊಸ ತಲೆಮಾರುಗಳಿಗೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ, ಇಲ್ಲಿ ಚಾಟ್ GPT ಈ ಬಿಡುಗಡೆಯಾದಂತಹ ಸಂದರ್ಭದಲ್ಲಿ ಸುಮಾರು 5 ದಿನಗಳಲ್ಲಿ 10 ಲಕ್ಷ ಜನರನ್ನ ತನ್ನತ್ತ ಸೆಳೆಯುವಂತಹ ಒಂದು ಕೆಲಸವನ್ನ ಮಾಡಿತ್ತು. ಅದೇನೆ ಇನ್ಸ್ಟಾ ಅಥವಾ ನಾವೆಲ್ಲ ಇನ್ಸ್ಟಾ ಅಂತ ಕರಿತೀವಿ, ಇನ್ಸ್ಟಾಗ್ರಾಮ್ ಅದು ಸುಮಾರು 75 ದಿನಗಳ ಇಲ್ಲಿ ಎಲ್ಲ ಒಂದ್ ಕಡೆ ಜನರ ಒಂದು 10 ಲಕ್ಷ ರೀಚ್ ಆಗೋದಕ್ಕೆ 75 ದಿನಗಳನ್ನ ತೆಗೆದುಕೊಂಡ್ರೆ, ಆದ್ರೆ ಈ ಚಾಟ್ GPT ಅಂತಕ್ಕಂಥದ್ದು ಕೇವಲ 5 ದಿನದಲ್ಲಿ 10 ಲಕ್ಷ ಜನರನ್ನ ತಲುಪಿತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಂದ್ರೆ ತನ್ನತ್ತ ಸೆಳೆದಿತ್ತು ಅಂತಕ್ಕಂಥದ್ದು. ಹೀಗೆ ಮೈಕ್ರೋಸಾಫ್ಟ್ ನ ಚಾಟ್ GPT ಒಂದು ಪ್ರಚಂಡ ಯಶಸ್ಸನ್ನ ನೋಡಿ ಗೂಗಲ್ ಏನ್ ಮಾಡ್ತಪ್ಪ ಅಂದ್ರೆ, ಇದಕ್ಕಿದ್ದ ಹಾಗೆ ಬಾರ್ಡ್ ಅನ್ನುವಂತಹ ಒಂದು ತಂತ್ರಜ್ಞಾನವನ್ನ, ಅಥವಾ ವಾಚ ಒಂದು ಇಲ್ಲಿ ಎಲ್ಲ ಒಂದ್ ಕಡೆ ವಾಚಸ್ಪತಿ ಅನ್ನುವಂತಹ ಒಂದು ತಂತ್ರಜ್ಞಾನವನ್ನ ಕಂಡುಹಿಡಿದ್ರು. ಹಾಗೇನೆ ಇನ್ನೊಂದ್ ಕಡೆ ಮೈಕ್ರೋಸಾಫ್ಟ್ ನ ಇಲ್ಲಿ ಎಲ್ಲ ಒಂದ್ ಕಡೆ ಸತ್ಯಂ ನಾದಲ್ ಅವರು ಓಹೋ ಈ ಒಂದು ಪೈಪೋಟಿಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರು GPT-4 ಅನ್ನುವಂತಹ ಒಂದು ತಂತ್ರಜ್ಞಾನವನ್ನ ಕಂಡುಹಿಡ್ತಾರೆ. ಹೀಗೆ ಒಂದ್ ರೀತಿಯಲ್ಲಿ ಯಾವ ರೀತಿ ವೇಗವಾಗಿ ಹೋಗ್ತಾ ಇದೆ ಈ ತಂತ್ರಜ್ಞಾನ ವ್ಯವಸ್ಥೆ ಇವತ್ತು ಅಂತ ಅಂದ್ರೆ, ಮನುಷ್ಯ ಒಂದ್ ಕಡೆ ಈ ಕೋಲ್ಡ್ ವಾರ್ ಅಥವಾ 1960ರ ಶೀತಲ ಸಮರದ ಅಣುವಸ್ತ್ರದಲ್ಲಿದ್ದಂಥ ಪೈಪೋಟಿಗಿಂತನೂ ಅಥವಾ ಚಂದ್ರನತ್ತ ರೇಸು ಮಾಡಿದ್ದಂತಹ ಈ ಸಮರ ತೀವ್ರವಾಗಿ, ಅಂದ್ರೆ ಎಲ್ಲೋ ಒಂದ್ ಕಡೆ ಒಂದ್ ರೀತಿ ಯುದ್ಧದಂತೂ ಅಥವಾ ನಾ ಮುಂದು ತಾ ಮುಂದು ಅಂತ ಇವತ್ತಿನ ಈ ತಂತ್ರಜ್ಞಾನ ವ್ಯವಸ್ಥೆ ಮುಂದುವರಿತಾ ಇದೆ, ವೇಗವಾಗಿ ಹೋಗ್ತಾ ಇದೆ ಅಂತಕ್ಕಂಥದ್ದು. ಹಾಗೇನೆ ಹಿಂಗೆ ಮುಂದೆ ಹೋದಂತೆ ನಾವು ಗಮನಿಸೋದಾದ್ರೆ, ಇದೆಲ್ಲ ಆದ್ಮೇಲೆ ಇಲ್ಲಿ ಗೂಗಲ್ ಆಗಿರ್ಬೋದು ಅಥವಾ ಸುಂದರ್ ಪಿಚೈ ಅವರು ಸ್ಥಾಪನೆ ಮಾಡಿರ್ತಕ್ಕಂತಹ ಗೂಗಲ್ ಸಂಸ್ಥೆ ಆಗಿರ್ಬೋದು. ಹೀಗೆ ಇವೆಲ್ಲದರ ಮುಂಚೆ ಇವತ್ತು ಹೋಗ್ತಾ ಇರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ AI, artificial intelligence. ನೋಡಿ, ಯಾಂಬು ಏನೆಲ್ಲ ಒಂದು ಉತ್ಪಾತವನ್ನ ಸೃಷ್ಟಿ ಮಾಡ್ತದೆ ನೋಡಿ. ಇದರಿಂದ ಮನುಷ್ಯನಿಗೆ AI ಇಂದ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಅಥವಾ ಕೃತಕ ಬುದ್ಧಿಮತ್ತೆಯಿಂದ ಮನುಷ್ಯನ ವೃತ್ತಿಯ ಮೇಲೆ ಹೇಗೆ ಪರಿಣಾಮವನ್ನ ಬೀರ್ತದೆ ಅಂತ ನಾವು ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಯಾವ ರೀತಿ ಪರಿಣಾಮವನ್ನ ಬೀರ್ಬೋದು ಅಂತಂದ್ರೆ ನೋಡಿ, ಮುಂದೆ ಕಲಾವಿದರಿಗೆ ತೊಂದರೆ ಆಗ್ಬೋದು, ಲೇಖಕರಿಗೆ ತೊಂದರೆ ಆಗ್ಬೋದು. ಇದರಿಂದ ಲೇಖಕರ ಮೇಲೆ ಪರಿಣಾಮವನ್ನ ಬೀರ್ಬೋದು, ಕತೆಗಾರರ ಮೇಲೆ ಪರಿಣಾಮವನ್ನ ಬೀರ್ಬೋದು, ಸಂಗೀತಗಾರರ ಬಗ್ಗೆ ಪರಿಣಾಮವನ್ನ ಬೀರ್ಬೋದು, ಫ್ಯಾಷನ್ ಡಿಸೈನರ್ಗಳ ಬಗ್ಗೆ ಪರಿಣಾಮವನ್ನ ಬೀರ್ಬೋದು. ಯಾಕೆಂದ್ರೆ ಇವ್ರು ಯಾರು ಬೇಕಾಗೇ ಇಲ್ಲ ಮುಂದಿನ ದಿನಮಾನಗಳಲ್ಲಿ ಎನ್ನುವಂತ ವಿಚಾರವನ್ನು ಹೇಳ್ತಾ ಇದ್ದಾರೆ. ಹಾಗೇನೆ ವೈದ್ಯಕೀಯ ರಂಗದಲ್ಲಿ ಅಥವಾ ವೈದ್ಯ ರಂಗದಲ್ಲಿ ರೇಡಿಯಾಲಜಿಸ್ಟ್ಗಳು ಬೇಕಾಗೇ ಇಲ್ಲ ಅಂತಕ್ಕಂಥದ್ದು, ಮಾರುಕಟ್ಟೆಯ ಇಲ್ಲಿ ತಜ್ಞರು ಬೇಕಾಗಿಲ್ಲ ಅಂತಕ್ಕಂಥ ವಿಚಾರ ಆಗಿರ್ಬೋದು, ಎಂಜಿನಿಯರ್ಗಳು ಬೇಕಾಗಿಲ್ಲ ಅಂತಕ್ಕಂಥದ್ದು, ವಾಸ್ತು ತಜ್ಞರು ಬೇಕಾಗಿಲ್ಲ, ಇಲ್ಲಿ ಔಷಧಿಯನ್ನ ತಯಾರಿಕೆಯನ್ನ ಮಾಡ್ತಕ್ಕಂತಹ ವ್ಯಕ್ತಿಗಳು ಬೇಕಾಗಿಲ್ಲ. ಈ ತರದ ಎಲ್ಲಾ ರಂಗದಲ್ಲಿಯೂ ಕೂಡ ತನ್ನ ಆಧಿಪತ್ಯವನ್ನ ಸಾಧಿಸುವಂತಹ ಒಂದು ಕೆಲಸವನ್ನ ಇಲ್ಲಿ AI ಮಾಡ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದೇ ರೀತಿಯಲ್ಲಿ ಶಿಕ್ಷಕರು ಇಲ್ಲಿ ಅಗತ್ಯವೂ ಇಲ್ಲ, ಮುಂದಿನ ದಿನಮಾನಗಳಲ್ಲಿ ಶಿಕ್ಷಕರ ಅಗತ್ಯವೂ ಇಲ್ಲ. ನೋಡಿ, ನಾನು ನಿಮ್ಗೊಂದು ಉದಾಹರಣೆ ಕೊಟ್ಟಿದ್ದೀನಿ ಇಲ್ಲಿ. ಏಕೆಂದ್ರೆ SSLC PUC ಪರೀಕ್ಷಾ ಗೆಲುವಿನ ಟೀಚರ್ AI Shikshak ಅನ್ನುವಂತಹ ಒಂದು ಕೀ ನೋಟ್ಸ್ಗೆ ಇದು ಕ್ಷಣಾರ್ಧದಲ್ಲೇ ಪಾಠಗಳ ಸಾರಾಂಶದ ಒಂದು ಕೀ ನೋಟ್ ಅನ್ನ ಕೊಡುತ್ತೆ ಎನ್ನುವಂತಹ ರೀತಿಯಲ್ಲಿ ನೋಡಿ, ನಮ್ಮ NCERT ಅವರು ಈ ಒಂದು ವಿಚಾರವನ್ನ ಅಥವಾ ಈ ಒಂದು ತಂತ್ರಾಂಶವನ್ನ ಅಳವಡಿಸ್ಕೊಳ್ಳೋದಕ್ಕೆ ಮುಂದಾಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. AI Shikshak ಅಂತಕ್ಕಂಥದ್ದು ಇದು PUC ಮತ್ತು SSLC ವಿದ್ಯಾರ್ಥಿಗಳಿಗೆ ಕೊನೆ ಕ್ಷಣದಲ್ಲಿ ಅವರಿಗೆ ಪರೀಕ್ಷೆಯ ಗೆಲುವಿಗೆ ಇದು ತುಂಬಾ ಉಪಯುಕ್ತವಾಗುತ್ತೆ ಅಂತಕ್ಕಂಥದ್ದು, ಅಥವಾ ಪರೀಕ್ಷೆಗೆ AI ಬಲ ಅನ್ನುವಂತಹ ಒಂದು ವಿಚಾರವನ್ನ ಈ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ವಿಚಾರವನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು.
ಹಾಗೇನೆ ಶಿಕ್ಷಕ ಮುಂದೆ ನೋಡೋದಾದ್ರೆ ಪಾಠಕ್ರಮಕ್ಕೆ ತಕ್ಕಂತೆ ವಿದ್ಯಾರ್ಥಿಗಳಿಗೂ ತನ್ನ ಮುಂದೆ ಏನ್ ಮಾಡ್ಬೋದಪ್ಪ ಅಂದ್ರೆ ಅವನು ಬೇಕಾಗಿರ್ತಕ್ಕಂತಹ ಶಿಕ್ಷಕರನ್ನ ಅವನು ಆಯ್ಕೆ ಮಾಡ್ಕೋಬಹುದು. ಈ ತರದ ಒಂದು ವ್ಯವಸ್ಥೆ ಇದೆ. ಹಾಗೇನೆ ಈಗ ನಾವು ನೋಡೋದಾದ್ರೆ UPSC ಪರೀಕ್ಷೆಯಲ್ಲಿಯೂ ಕೂಡ UPSC study centre ಅಲ್ಲೂ ಕೂಡ ಅಥವಾ ಟ್ಯೂಷನ್ ಸೆಂಟರ್ ಅಲ್ಲೂ ಕೂಡ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಈ AI ನ ಅಳವಡಿಸ್ಕೊಳ್ಳೋದಕ್ಕೆ ಅವರು ಮುಂದಾಗಿರ್ತಕ್ಕಂತಹ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಒಂದು ಕಡೆ ಇದರಿಂದ ಅಪಾಯನೂ ಕೂಡ ಇದೆ, ಒಂದು ಕಡೆ ಮನುಷ್ಯ ಅದರ ಮೇಲೆ ಎಲ್ಲೋ ಒಂದ್ ಕಡೆ ತುಂಬಾ ಅದಕ್ಕೆ ನಾನ್ ಮುಂದು ತಾ ಮುಂದು ಅಂತ ಒಂದು ತಂತ್ರಜ್ಞಾನ ವ್ಯವಸ್ಥೆಯನ್ನ ಇಲ್ಲಿ ವ್ಯವಸ್ಥೆಗೆ ಬಲಿಯಾಗ್ತಾ ಇರ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದ್ ಕಡೆ ನಾನು ಹೊಸತನದನ್ನ ಅಥವಾ ಇಲ್ಲಿ ಜಾಗತೀಕರಣದ ವ್ಯವಸ್ಥೆಯಲ್ಲಿ ತಂತ್ರಜ್ಞಾನ ವ್ಯವಸ್ಥೆ ಅಥವಾ ಡಿಜಿಟಲ್ ವೇದಿಕೆ ಅಂತಕ್ಕಂಥದ್ದನ್ನ ಅವನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಹೋಗ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ನಾವು ನೋಡೋದಾದ್ರೆ ಇಲ್ಲಿ ಚೀನಾದಲ್ಲಿ ಏನಪ್ಪಾ ಅಂತಂದ್ರೆ ಈಗಾಗಲೇ ಚೀನಾದಲ್ಲಿ ಎಲ್ಲ ಒಂದ್ ಕಡೆ ಎರ್ನಿ ಹೆಸರಿನಲ್ಲಿ ಒಂದು ಅಲ್ಲೂ ಕೂಡ AI ಅನ್ನುವಂತಹ ಒಂದು ತಂತ್ರಜ್ಞಾನವನ್ನ ಅಳವಡಿಸ್ಕೊಂಡಿದ್ದಾರೆ. ಅದು ಸೈಬರ್ ಲೋಕದಲ್ಲಂತೂ ಅಣಬೆಗಳಂತೆ ಹೊಸ ಹೊಸ ಆಂಬುಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಈಗ ಇದೆಲ್ಲ ಆದ್ಮೇಲೆ ವಯಸ್ಕರ ಇಲ್ಲಿ ಮುಂದೆ ಏನಾಗುತ್ತಪ್ಪ ಅಂದ್ರೆ ಈ ತರದ AI ಆಗಿರ್ಬೋದು, ಬೇರೆ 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 ಈ ತಂತ್ರಜ್ಞಾನ ವ್ಯವಸ್ಥೆಗಳು ಮುಂದುವರಿತಾ ವರಿತಾ ವರಿತಾ ಏನಾಗ್ತದಪ್ಪ ಅಂದ್ರೆ ಮಧ್ಯಮ ವಯಸ್ಕರು ಕೆಲಸವನ್ನ ಕಳೆದುಕೊಂಡು ಕೊಳ್ಳುವಂತಹ ಒಂದು ವ್ಯವಸ್ಥೆ ಇಲ್ಲಿ ರೂಪುಗೊಳ್ಳುತ್ತೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ರೆ, ಹಾಗೇನೆ ಕೆಲಸವನ್ನ ಇನ್ನೊಂದ್ ಕಡೆ ಅಸಿಸ್ಟೆಂಟ್ ಪ್ರೊಫೆಸರ್ಗಳು ಕೆಲಸವನ್ನ ಕಳೆದುಕೊಂಡು ಅವರು ಎಲ್ಲೋ ಒಂದ್ ಕಡೆ ಇಲ್ಲಿ ಹೊಲದಲ್ಲಿ ಕಳೆ ಕೀಳುವುದಕ್ಕೂ ಅಥವಾ ಭಾರಿ ದೊಡ್ಡ ಸಾಮಾಜಿಕ ಒಂದು ತುಮುಲ ಏಳಲಿದೆ ಅಂತಕ್ಕಂಥ ಒಂದು ವಿಚಾರ, ಅಂದ್ರೆ ಇಡೀ ಸಮಾಜಕ್ಕೆ ಮುಂದೆ ಒಂದು ದೊಡ್ಡ ಅಪಾಯ ಕಾಯ್ದಿದೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಕವಿ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೇನೆ ಒಂದ್ ಕಡೆ ಏನಾಗ್ತದೆ ಅಂದ್ರೆ ಹಿಂದೆ ಬೆಂಕಿಯನ್ನ ಪಳಗಿಸಿದ್ದಕ್ಕಿಂತ ವಿದ್ಯುತ್ ಸಾಕ್ಷಾತ್ಕಾರದ ದೊಡ್ಡ ಕ್ರಾಂತಿಯತ್ತ ಹೆಜ್ಜೆ ಇಟ್ಟಿದ್ದೇವೆ. ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ಗೂಗಲ್ ಸಂಸ್ಥಾಪಕ ಯಾರು ಪಿಚ್ಚೈ ಹೇಳದಂತಹ ಏನಂದ್ರೆ ಕಳೆದ ವರ್ಷವೇ ದಾವೋಸ್ ಅನ್ನುವಂತಹ ಒಂದು ಸಭೆಯಲ್ಲಿ ಈ ಪಿಚ್ಚೈ ಅಂತಕ್ಕಂತಹ ಗೂಗಲ್ ಸಂಸ್ಥಾಪಕ ಹೇಳ್ತಾರೆ, ಹೆಜ್ಜೆಯನ್ನೇನೋ ಇಟ್ಟಂತಾಗಿದೆ, ಆ ಹೆಜ್ಜೆಯ ಗುರುತು ಅಂದಿನಷ್ಟು ದೊಡ್ಡದಾಗಿ ಬೆಳೆಯುವುದೋ ಹೇಗೋ. ಯಾಕೆಂದ್ರೆ ಯಾಂಬು ಅಂತಕ್ಕಂಥದ್ದು ಪೂರ್ತಿ ಇಲ್ಲಿ ನಾವು ಗಮನಿಸೋದಾದ್ರೆ ಸ್ಟೀಫನ್ ಅಂತಕ್ಕಂಥ ಸ್ಟೀಫನ್ ಇಲ್ಲಿ ಹಾಂಕಿಂಗ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಹೇಳ್ತಾನೆ ಏನಂದ್ರೆ, ಯಾಂಬು ಪೂರ್ತಿಯಾಗಿ ವಿಕಾಸಗೊಂಡರೆ ಅಲ್ಲಿಗೆ ಮನುಷ್ಯನ ಕತೆ ಮುಗಿಯಿತು ಎನ್ನುವಂತಹ ಮಾತನ್ನ ಇಲ್ಲಿ ಸ್ಟೀಫನ್ ಹಾಕಿಂಗ್ ಅನ್ನುವಂತಹ ವ್ಯಕ್ತಿ ಹೇಳಿದ್ದು ನಿಜವಾಗಲೂ ಇನ್ನೆಷ್ಟು ವರ್ಷ ಬಾಕಿ ಇದೆಯೋ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕವಿ ಇಲ್ಲಿ ಓದುಗರಿಗೆ ಇಲ್ಲಿ ಎಲ್ಲ ಒಂದ್ ಕಡೆ ಹೇಳಿರ್ತಕ್ಕಂಥ ವಿಚಾರ ಅಥವಾ ಕೇಳಿರ್ತಕ್ಕಂಥ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಸತ್ಯದ ನೆತ್ತಿಗೆ ಸುಂದರ ಸುತ್ತಿಗೆ ಅನ್ನುವಂತಹ ವಿಚಾರದ ಬಗ್ಗೆ ನಾನು ಕೂಡ ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ಚಿತ್ರಗಳನ್ನ ನಿಮಗೆ ಇಲ್ಲಿ ಉದಾಹರಣೆಯಾಗಿ ಇಟ್ಟು ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ತಾ, ಹಾಗೇನೆ ಪರೀಕ್ಷೆಯಲ್ಲಿ ಕೇಳಿದಾಗ ನಾನು ಹೇಳಿರ್ತಕ್ಕಂಥ ವಿಚಾರಗಳು, ಹಾಗೇನೆ ಕೆಲವೊಂದು ಉದಾಹರಣೆಗಳನ್ನ ನನ್ನ ಈ ಒಂದು ಪರದೆಯ ಮೇಲೆ ಇದೆ, ಅದನ್ನ ನೋಡಿ ವಿಚಾರಗಳನ್ನ ಬರೀರಿ, ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.